ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಸಂಖ್ಯೆಗಳನ್ನು ಹೋಗೋ ಓದುವುದು ಹೇಗೆ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಗುಂಪುಗಳು ಮಾಡಬೇಕು, ಆ ಗುಂಪುಗಳಲ್ಲಿ ಯಾವ ಯಾವ ಸ್ಥಾನಗಳು ಬರ್ತವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅಂತಾರಾಷ್ಟ್ರೀಯ ಒಂದು ಸಂಖ್ಯಾ ಪದ್ಧತಿಯಲ್ಲಿ ನಾವು ಅಂಕಿಗಳನ್ನು ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದನ್ನು ಒಂದೊಂದೇ ಒಂದೊಂದೇ ನೋಡ್ತಾ ಹೋಗೋಣ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಿಡಿ ಗುಂಪು, ಫಸ್ಟ್ ಬಿಡಿ ಗುಂಪಲ್ಲಿ ಬಿಡಿ ಹತ್ತು ನೂರು ಬರುತ್ತೆ. ಇನ್ನು ನೆಕ್ಸ್ಟ್ ಬರೋದು ಸಾವಿರ ಗುಂಪು. ಸಾವಿರ ಗುಂಪಲ್ಲಿ ಏನಾಗುತ್ತೆ ಅಂದರೆ ಸಾವಿರ, ಹತ್ತು ಸಾವಿರ, ನೂರು ಸಾವಿರ ಬರುತ್ತೆ. ಇನ್ನು ಮಿಲಿಯನ್ನಲ್ಲಿ ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್ ಬರುತ್ತೆ. ನೆಕ್ಸ್ಟ್ ಬಿಲಿಯನ್ ಎಲ್ಲ ನೋಡೋದಾದ್ರೆ ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್ ಬರುತ್ತೆ. ಇದು ನಮ್ಮ ಅಂತಾರಾಷ್ಟ್ರೀಯ ಪದ್ಧತಿ. ಇನ್ನು ನಮ್ಮ ಭಾರತೀಯ ಪದ್ಧತಿಗೂ ಅಂತಾರಾಷ್ಟ್ರೀಯ ಪದ್ಧತಿಗೂ ಏನು ವ್ಯತ್ಯಾಸ ಅಂದರೆ, ನಮ್ಮ ಭಾರತೀಯ ಪದ್ಧತಿಯಲ್ಲಿ ಬಿಡಿ ಗುಂಪಿನಲ್ಲಿ ಬಿಡಿ ಹತ್ತು ನೂರು ಬರುತ್ತೆ. ಇನ್ನು ಸಾವಿರ ಗುಂಪಲ್ಲಿ ಸಾವಿರ ಹತ್ತು ಸಾವಿರ ಬರುತ್ತೆ. ಲಕ್ಷ ಗುಂಪಲ್ಲಿ ಲಕ್ಷ ಹತ್ತು ಲಕ್ಷ ಬರುತ್ತೆ. ಕೋಟಿ ಗುಂಪಲ್ಲಿ ಕೋಟಿ ಹತ್ತು ಕೋಟಿ ಬರುತ್ತೆ. ಅಂದರೆ ಮೊದಲ ಗುಂಪು ಮಾತ್ರ ಮೂರು ಸ್ಥಾನ ಇದ್ದರೆ ಆಮೇಲೆ ಎರಡೆರಡು ಸ್ಥಾನಗಳಿಗೆ ಗುಂಪು ಬರುತ್ತೆ. ಆದರೆ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಪ್ರತಿ ಗುಂಪಿನಲ್ಲೂ ಕೂಡ ಮೂರು ಮೂರು ಸ್ಥಾನಗಳಿಗೆ ಒಂದು ಗುಂಪು ಇರ್ತದೆ. ಅನ್ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಫಸ್ಟ್ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್. ನೆಕ್ಸ್ಟ್ ಗುಂಪು ಟ್ರಿಲಿಯನ್ ಅಂತಲೂ ಕೂಡ ಬರ್ತದೆ. ಮುಂದಕ್ಕೆ ಇನ್ನಷ್ಟು ಗುಂಪುಗಳು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬರ್ತವೆ. ಇಲ್ಲಿ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ ಈ ರೀತಿಯಾಗಿ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಬರ್ತದೆ. ಈಗ ನಾವು ನೋಡೋಣ ಸಂಖ್ಯೆಗಳನ್ನು ಬರೆದು ಯಾವ ರೀತಿಯಾಗಿ ಓದಬೇಕು, ಅದನ್ನ ಗುಂಪು ಮಾಡಬೇಕು ಅನ್ನೋದನ್ನ ನೋಡೋಣ. ಇಲ್ಲಿ ಅಂತ ಇದೆ. ಇಲ್ಲಿ ನೋಡಿ, ಮೂರು ಸ್ಥಾನಗಳಿಗೆ ಒಂದು ಗುಂಪನ್ನು ಮಾಡ್ತಾ ಹೋಗೋಣ. ಬಲದಿಂದ ಎಡಕ್ಕೆ ಅಲ್ಪ ವಿರಾಮ ಹಾಕಬೇಕು ಮೂರು ಮೂರು ಸ್ಥಾನಗಳಿಗೆ, ಆಗ ನಮಗೆ ಗೊತ್ತಾಗುತ್ತೆ. ಈಗ ನೋಡೋಣ, ಇದು ಬಿಡಿ ಗುಂಪು, ಇದು ಸಾವಿರ ಗುಂಪು, ಇದು ಮಿಲಿಯನ್ ಗುಂಪು, ಇದು ಬಿಲಿಯನ್ ಗುಂಪು. ಇದು ಓದ್ಬೇಕಾದ್ರೆ ಒಂಬತ್ತು ಬಿಲಿಯನ್ ಎಂಟುನೂರ ಅರವತ್ತೆಂಟು ಮಿಲಿಯನ್ ಒಂಬೈನೂರ ಅರವತ್ತೇಳು ಸಾವಿರದ ಮೂವತ್ತ ಆರು. ಈ ರೀತಿಯಾಗಿ ನಾವೇನ್ ಮಾಡ್ಬೇಕಾಗುತ್ತೆ, ಓದ್ಬೇಕಾಗುತ್ತೆ. ಅಂದ್ರೆ ಒಂಬತ್ತು ಮಿಲಿಯನ್ ಎಂಟುನೂರ ಅರವತ್ತೆಂಟು ಸ ಮಿಲಿಯನ್ ಒಂಬೈನೂರ ಅರವತ್ತೇಳು ಸಾವಿರದ ಮೂವತ್ತ ಆರು. ಅದೇ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಏನು ಬದಲಾವಣೆ ಆಗ್ತಾ ಇತ್ತು ಅಂದ್ರೆ ಒಂಬೈನೂರ ಎಂಬತ್ತಾರು ಕೋಟಿಯ ಎಂಬತ್ತೊಂಬತ್ತು ಲಕ್ಷದ ಅರವತ್ತೇಳು ಸಾವಿರದ ಮೂವತ್ತಾರು ಆಗ್ತಾ ಇತ್ತು. ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಮೂರು ಮೂರು ಸ್ಥಾನಗಳಿಗೆ ಒಂದು ಗುಂಪು ಮಾಡ್ತೇವೆ. ಆ ಗುಂಪಿನಲ್ಲಿ ಯಾವ್ಯಾವ ಸ್ಥಾನಗಳು ಬರ್ತವೆ ಅಂತ ಹೇಳಿ ನಾವು ತಿಳ್ಕೊಂಡ್ವಿ. ಇನ್ನೊಂದು ನೋಡೋಣ, ಇಲ್ಲಿ ಗುಂಪು ಮಾಡೋಣ. ಏನಾಯ್ತು, ಏಳ್ನೂರ ಒಂಬತ್ತು ಏಳ್ನೂರ ಮೂವತ್ತೊಂಬತ್ತು ಮಿಲಿಯನ್ ಆರ್ನೂರ ತೊಂಬತ್ತೈದು ಸಾವಿರದ ಆರ್ನೂರ ತೊಂಬತ್ತ ಆರು. ಈ ರೀತಿಯಾಗಿ ಮೂರು ಮೂರು ಸ್ಥಾನಗಳಿಗೆ ಏನು ಮಾಡ್ತೇವೆ, ಒಂದೊಂದು ಗುಂಪನ್ನು ಮಾಡ್ತೇವೆ. ಇದು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ನಾವು ಯಾವ ರೀತಿಯಾಗಿ ಸಂಖ್ಯಗಳನ್ನ ಗುಂಪು ಮಾಡಬೇಕು, ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡ್ವಿ. ಅಂದರೆ ಇಲ್ಲಿ ನಾವು ತಿಳ್ಕೋಬೇಕು, ಇಲ್ಲಿ ಒಂದು, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ, ಒಂದು ಲಕ್ಷ, ಆಮೇಲೆ ಒಂದು ಮಿಲಿಯನ್. ಅಂದರೆ ಒಂದು ಮಿಲಿಯನ್ ಅಂದಾಗ ಇಲ್ಲಿ ಹತ್ತು ಲಕ್ಷಕ್ಕೆ ಸಮ. ನಾವು ನಮ್ಮ ಅಂತ ಭಾರತೀಯ ಪದ್ಧತಿಯಲ್ಲಿ ಹತ್ತು ಲಕ್ಷ ಅಂದಾಗ ಅದು ಒಂದು ಮಿಲಿಯನ್, ಆಮೇಲೆ ಹತ್ತು ಮಿಲಿಯನ್, ಆಮೇಲೆ ನೂರು ಮಿಲಿಯನ್, ಆಮೇಲೆ ಒಂದು ಬಿಲಿಯನ್. ಈ ರೀತಿಯಾಗಿ ಏನಾಗುತ್ತೆ, ಅದರ ಬೆಲೆ ಇರುತ್ತೆ. ಇದು ಬಿಡಿ ಆಗುತ್ತೆ, ಇದು ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಬಿಲಿಯನ್. ಈ ರೀತಿಯಾಗಿ ಅವುಗಳ ಆ ಸ್ಥಾನಗಳ ಬೆಲೆ ಇರುತ್ತೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಈ ರೀತಿಯಾಗಿ ಓದಬೇಕು. ಅವುಗಳ ಸ್ಥಾನಗಳ ಹೆಸರೇನು, ಆ ಸ್ಥಾನಗಳನ್ನು ಹೇಗೆ ಗುಂಪು ಮಾಡಬೇಕು, ಸ್ಥಾನಗಳನ್ನು ಹೇಗೆ ಓದಬೇಕು, ಯಾವ ರೀತಿಯಾಗಿ ಅಲ್ಪ ವಿರಾಮ ಹಾಕಬೇಕು ಅನ್ನುವಂಥದ್ದನ್ನೆಲ್ಲ ತಿಳ್ಕೊಂಡ್ವಿ. ಇದಿಷ್ಟು ಅಂತಾರಾಷ್ಟ್ರೀಯ ಪದ್ ಸಂಖ್ಯಾ ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಇರುತ್ತೆ ಸಂಖ್ಯಾ ರಚನೆ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಇದಿಷ್ಟು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯ ಬಗೆಗಿನ ಮಾಹಿತಿ. ಮುನ್ನ ಮುಂದಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಷಯಗಳೊಂದಿಗೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು.